ಕಾಲಾ ಹೇಳಿಕೆಯಿಂದ ಸಂಕಷ್ಟಕ್ಕೆ ಸಿಲುಕಿದ zameerahmed, ತಮಗೆ ತಿರುಗುಬಾಣ ಆಯ್ತಾ zameerahmed ಹೇಳಿಕೆ? ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾದ ಜಮೀರ್ ಮಾತು. ಜಮೀರ್ ಹೇಳಿಕೆಯನ್ನೇ ಅಸ್ತ್ರ ಮಾಡಿಕೊಂಡ ಜೆಡಿಎಸ್ ನಾಯಕರು. ಜಮೀರ್ ಕ್ಷಮೆ ಕೇಳಿದ್ರೂ ಪ್ರತಿಭಟನೆ ಹಾದಿ ಹಿಡಿದ ಜೆಡಿಎಸ್. ಮತದಾನದ ದಿನದಂದೇ ಜಮೀರ್ ವಿರುದ್ಧ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಜೆಡಿಎಸ್ ನಾಯಕರಿಂದ ಜಮೀರ್ ವಿರುದ್ಧ ಪ್ರತಿಭಟನೆ ಮಾಡಲಾಗುವುದು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು. ಪ್ರತಿಭಟನೆಯಲ್ಲಿ ದಳದ ಘಟಾನುಘಟಿ ನಾಯಕರು ಭಾಗಿಯಾಗಲಿದ್ದಾರೆ. ಶಾಸಕರು, ಮಾಜಿ ಸಚಿವರು, ಪಕ್ಷದ ಪದಾಧಿಕಾರಿಗಳು ಭಾಗಿಯಾಗಲಿದ್ದಾರೆ. ಬೆಂಗಳೂರಿನ ಪ್ರೊಟೆಸ್ಟ್ ಚನ್ನಪಟ್ಟಣದಲ್ಲಿ ಎಫೆಕ್ಟ್ ಆಗುವ ಸಾಧ್ಯತೆ ಇದೆ. ಈಗಾಗಲೇ zameerahmed ವಕ್ಫ್ ವಿವಾದದಲ್ಲಿ ಸಿಲುಕಿ ಒದ್ದಾಡುತ್ತಿದ್ದು, ಇದರ ಮಧ್ಯೆ ಈಗ ಕಾಲಾ ಹೇಳಿಕೆಯಿಂದ ಕುಮಾರಸ್ವಾಮಿ ಅವರಿಗೆ ಕರಿಯ ಎಂಬ ಹೇಳಿಕೆಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಚನ್ನಪಟ್ಟಣದ ಪ್ರಚಾರದ ವೇಳೆ ಕಾಲಾ ಎಂಬ ಹೇಳಿಕೆಯಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ zameerahmed. ಈ ಒಂದು ಹೇಳಿಕೆಯಿಂದ ತಮಗೇ ತಿರುಗುಬಾಣ ಆಯ್ತಾ ಜಮೀರ್ ಅಹಮದ್ಗೆ ಅಂತ ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾಗಿ ಬಿಟ್ಟಿದೆ ಈಗ ಜಮೀರ್ ಮಾತು. ಜಮೀರ್ ಹೇಳಿಕೆಯನ್ನೇ ಅಸ್ತ್ರ ಮಾಡಿಕೊಂಡ ಜೆಡಿಎಸ್ ನಾಯಕರು ಈಗ ಪ್ರತಿಭಟನೆಗಿಳಿದಿದ್ದಾರೆ. ಇಲ್ಲ, ನಾನು ಪ್ರೀತಿಯಿಂದ ಕುಮಾರಸ್ವಾಮಿ ಅವರಿಗೆ ಕರಿಯ ಅಂತ ಕರೆದೆ ಎಂದು ಕ್ಷಮೆ ಕೇಳಿದ್ರೂ ಪ್ರತಿಭಟನೆ ಹಾದಿ ಹಿಡಿದ ಜೆಡಿಎಸ್ ನಾಯಕರು. ಮತದಾನದ ದಿನದಂದೇ ಜಮೀರ್ ವಿರುದ್ಧ ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಜೆಡಿಎಸ್ ನಾಯಕರಿಂದ ಜಮೀರ್ ವಿರುದ್ಧ ಪ್ರತಿಭಟನೆ ಮಾಡಲಾಗುವುದು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಉಗ್ರ ಹೋರಾಟ ನಡೆಸಲಿರುವ ಜೆಡಿಎಸ್ ಘಟಾನುಘಟಿಗಳು. ಪ್ರತಿಭಟನೆಯಲ್ಲಿ ದಳದ ಘಟಾನುಘಟಿ ನಾಯಕರು ಭಾಗಿಯಾಗಲಿದ್ದಾರೆ. ಶಾಸಕರು, ಮಾಜಿ ಸಚಿವರು, ಪಕ್ಷದ ಪದಾಧಿಕಾರಿಗಳು ಭಾಗಿಯಾಗಲಿದ್ದಾರೆ. ಬೆಂಗಳೂರಿನ ಪ್ರೊಟೆಸ್ಟ್ ಚನ್ನಪಟ್ಟಣದಲ್ಲಿ ಎಫೆಕ್ಟ್ ಆಗುವ ಸಾಧ್ಯತೆ ಇದೆ. ಈಗಾಗಲೇ ಬಿಜೆಪಿ ನಾಯಕರು ಸಹ ಜಮೀರ್ ರಾಜೀನಾಮೆಗೆ ಒತ್ತಾಯಿಸುತ್ತಿದ್ದಾರೆ. ಸಚಿವ zameerahmed ವಿರುದ್ಧ ಬಿಜೆಪಿ ಮುಖಂಡರು ಟ್ವೀಟ್ ಪ್ರಹಾರ ಶುರು ಮಾಡಿಕೊಂಡಿದ್ದು, ಸಚಿವ ಜಮೀರ್ ರಾಜೀನಾಮೆಗೆ ಬಿಜೆಪಿ ಮುಖಂಡರಿಂದ ಸಹ ಒತ್ತಾಯಿಸಲಾಗ್ತಾ ಇದೆ. zameerahmed ಮತ್ತು ಅವರ ಖಾನ್ದಾನ್ಗೆ ನಾಚಿಕೆನೇ ಇಲ್ಲ. ಮಾಜಿ ಪ್ರಧಾನಿ ಮತ್ತು ಅವರ ಕುಟುಂಬವನ್ನು ಅವಮಾನ ಮಾಡಿದ್ದಾರೆ ಕಾಲಾ ಕುಮಾರಸ್ವಾಮಿ ಎಂದ ಜಮೀರ್ ವಿರುದ್ಧ ಸಂಸದೆ ಶೋಭಾ ವಾಗ್ದಾಳಿ ನಡೆಸಿದ್ರು. ತಮ್ಮ ಎಕ್ಸ್ ಹ್ಯಾಂಡಲ್ ಮೂಲಕ ಸಚಿವ ಜಮೀರ್ಗೆ ಸಂಸದೆ ಶೋಭಾ ಟಾಂಗ್ ಕೊಟ್ಟಿದ್ರು. ಸಚಿವ zameerahmed ಅಮೋಘ ಹೇಳಿಕೆ ನೀಡಿದ್ದಾರೆ. ಚುನಾವಣಾ ಫಲಿತಾಂಶಕ್ಕೆ ಒಂದೊಳ್ಳೆ ತಿರುವು ಕೊಟ್ಟಿದ್ದಾರೆ ಎಂದು ಶಾಸಕ ಸುರೇಶ್ ಕೂಡ ವಾಗ್ದಾಳಿ ನಡೆಸಿದ್ರು. ತಮ್ಮ ಎಕ್ಸ್ ಹ್ಯಾಂಡಲ್ ಮೂಲಕ ಶಾಸಕ ಸುರೇಶ್ ಕುಮಾರ್ ವಾಗ್ದಾಳಿ ನಡೆಸಿದ್ರು.